ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಪೋಷಣ್ ಟ್ರ್ಯಾಕರ್ ತಂತ್ರಾಂಶದಲ್ಲಿ ಮಕ್ಕಳಿಗೆ ಮಕ್ಕಳ ಆಧಾರ್ ಹಾಕಿ ಅಪ್ಡೇಟ್ ಮಾಡುವ ಬದಲು ತಂದೆ ಅಥವಾ ತಾಯಿಯ ಆಧಾರ್ ಹಾಕಿ ಅಪ್ಡೇಟ್ ಮಾಡಿರ್ತಾರಲ್ಲ, ಅಂತಹ ಮಕ್ಕಳಿಗೆ ಮಕ್ಕಳ ಆಧಾರೇ ಸ್ವತಃ ಹೊಂದಿದ್ದು ಆ ಮಗುವಿನ ಆಧಾರನ್ನು ಪೋಷಣ್ ಟ್ರ್ಯಾಕರ್ ತಂತ್ರಾಂಶದಲ್ಲಿ ಯಾವ ರೀತಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಲಾಗಿನ್ ಆದಾಗ ಈ ತರ ಹೋಮ್ ಪೇಜ್ ಓಪನ್ ಆಗುತ್ತೆ. ಈ ಹೋಮ್ ಪೇಜ್ ಅಲ್ಲಿ ನಿಮಗೆ ಬೆನಿಫಿಷರಿ ಅಂತ ಕಾಣಿಸ್ತಾ ಇದೆ ನೋಡಿ ಮೇಲ್ಗಡೆ. ಆ ಬೆನಿಫಿಷರಿನ ನೀವು ಕ್ಲಿಕ್ ಮಾಡಬೇಕು. ಆ ಬೆನಿಫಿಷರಿನ ನೀವು ಕ್ಲಿಕ್ ಮಾಡಿದಾಗ different types of beneficiaries list ಇಲ್ಲಿ ನಿಮಗೆ ಶೋ ಆಗುತ್ತೆ. ನಾನು ಇಲ್ಲಿ ಮಗುವಿನ ಆಧಾರ್ ಅಪ್ಡೇಟ್ ಮಾಡಬೇಕಾಗಿರೋದ್ರಿಂದ 6 month to 3 years ಮಗು ಇದೆಯಲ್ಲ, ಅದರಲ್ಲಿ ನಾನು ಒಂದು ಉದಾಹರಣೆಯಾಗಿ ತಗೋತಾ ಇದ್ದೀನಿ. ಹಾಗಾಗಿ 6 month to 3 years ಮಗುನ ನಾನು ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. 6 month to 3 years ಮಗುನ ನಾನು ಕ್ಲಿಕ್ ಮಾಡಿದಾಗ ಪೋಷಣ್ ಟ್ರ್ಯಾಕರ್ ತಂತ್ರಾಂಶದಲ್ಲಿ ನಾವು ಎಷ್ಟು 6 month to 3 years ಫಲಾನುಭವಿಗಳನ್ನ ನಾವು ನೋಂದಣಿ ಮಾಡ್ಕೊಂಡಿರ್ತೀವೋ ಅಷ್ಟು ಫಲಾನುಭವಿಗಳ ವಿವರಗಳು ಇಲ್ಲಿ ನಿಮಗೆ ಲಭ್ಯ ಆಗುತ್ತೆ. ಅದರಲ್ಲಿ ನಾನು ಲೇಖನ ಎಂ ಅಂತ ಒಂದು ಮಗುವನ್ನ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಆ ಮಗು ಸೆಲೆಕ್ಟ್ ಮಾಡ್ಕೊಂಡ ನಂತರ ಆ ಮಗುವಿನ ಹೆಸರು ಕಾಣ್ತಾ ಇದೆ ನೋಡಿ, ಲೇಖನ ಎಂ ಅಂತ ಕಾಣ್ತಾ ಇದೆಯಲ್ಲ, ಆ ಮಗುವಿನ ಹೆಸರನ್ನ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಮಗುವಿನ ಪ್ರೊಫೈಲ್ ಈ ರೀತಿ ಓಪನ್ ಆಗುತ್ತೆ. ಈ ಪ್ರೊಫೈಲ್ ನಲ್ಲಿ ಅಲ್ಲಿ ಆಧಾರ್ ನಂಬರ್ ಕಾಣಿಸ್ತಾ ಇದೆ ನೋಡಿ, ನಿಮ್ಗೆ 4 ಡಿಜಿಟ್ ಆಧಾರ್ ನಂಬರ್ ಕಾಣಿಸ್ತಾ ಇದೆಯಲ್ಲ, ಆ ಆಧಾರ್ ಯಾವ ಆಧಾರ್ ಕೊಟ್ಟಿದೀವಿ ಅಂತಾನೂ ನಿಮ್ಗೆ ಶೋ ಆಗುತ್ತೆ. ಅದ್ರ ಕೆಳಗಡೆ ಮದರ್ಸ್ ಆಧಾರ್ ಅಂತ ಇದೆ ನೋಡಿ, ಆ ಮಗುವಿಗೆ ತಾಯಿಯ ಆಧಾರ್ ಕೊಟ್ಟು ಅಪ್ಡೇಟ್ ಮಾಡಿರ್ತಾರೆ ಅಂತ ಅರ್ಥ. ಹಾಗಾಗಿ ಆ ಮಗುವಿಗೆ ತಾಯಿಯ ಆಧಾರ್ ಕೊಟ್ಟು ಅಪ್ಡೇಟ್ ಮಾಡಿರೋ ಮಗುವಿಗೆ ನಾವು ಈಗ ಸ್ವತಃ ಮಗುವಿನ ಆಧಾರ ಹಾಕಿ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಆ ಆಧಾರ್ ಸಂಖ್ಯೆ ಮುಂದೆ ನಿಮ್ಗೆ ಒಂದು ಬ್ಲೂ ಕಲರ್ ಅಲ್ಲಿ ಆಡ್ ಚೈಲ್ಡ್ ಆಧಾರ್ ಅಂತ ಕಾಣಿಸ್ತಾ ಇದೆ ನೋಡಿ, ಆ ಆಡ್ ಚೈಲ್ಡ್ ಆಧಾರ್ನ ನೀವು ಕ್ಲಿಕ್ ಮಾಡಬೇಕು. ಆಡ್ ಚೈಲ್ಡ್ ಆಧಾರ್ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ವೆರಿಫೈ ಚೈಲ್ಡ್ ಆಧಾರ್ ಅನ್ನೋ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಅಲ್ಲಿ ನೀವು ಚೈಲ್ಡ್ ಆಧಾರ್ಸ್ ನಂಬರ್ ಅಂತ ಕೇಳ್ತಾ ಇದೆ ನೋಡಿ, ಆ ಬಾಕ್ಸ್ ನಲ್ಲಿ ಮಗುವಿನ ಆಧಾರ್ ಸಂಖ್ಯೆಯನ್ನು ನೀವು ಅಪ್ಡೇಟ್ ಮಾಡಬೇಕು. ಮಗುವಿನ ಆಧಾರ್ ಸಂಖ್ಯೆ ಯಾವ ರೀತಿ ಇದೆಯೋ ಆ ಸಂಖ್ಯೆ ತಪ್ಪಿಲ್ಲದೆ ಕರೆಕ್ಟ್ ಆಗಿ ನೀವು ಇಲ್ಲಿ ನಮೂದು ಮಾಡಿದ್ರೆ ಮಾತ್ರ ಅದು ವೆರಿಫೈ ಆಗೋದು. ಒಂದು ವೇಳೆ ನೀವು ಮಗುವಿನ ಸಂಖ್ಯೆ ತಪ್ಪಾಗಿ ಏನಾದರೂ ನಮೂದು ಮಾಡಿದ್ರೆ ಯಾವುದೇ ಕಾರಣಕ್ಕೂ ಅದು ವೆರಿಫೈ ಆಗೋದಿಲ್ಲ. ಹಾಗಾಗಿ ಮಗುವಿನ ಆಧಾರ್ ನಂಬರ್ ಎಂಟ್ರಿ ಮಾಡ್ಬೇಕಾದ್ರೆ ಹುಷಾರಾಗಿ ನೋಡಿಕೊಂಡು ಅಪ್ಡೇಟ್ ಮಾಡಿ. ಮಗುವಿನ ಆಧಾರ್ ಸಂಖ್ಯೆ ನಮೂದು ಮಾಡಿದ ನಂತರ ನೆಕ್ಸ್ಟ್ ಸ್ಟೆಪ್ ನಿಮ್ಗೆ child's full name as per Aadhaar ಅಂತ ಕೇಳುತ್ತೆ. ಅಂದ್ರೆ ಆಧಾರಲ್ಲಿ ಮಗುವಿನ ಹೆಸರು ಯಾವ ರೀತಿ ಟೈಪ್ ಮಾಡಿದರೋ ಅದೇ ರೀತಿ ನೋಡಿಕೊಂಡು ನೀವು ಈ ಬಾಕ್ಸ್ ನಲ್ಲಿ ಮಗುವಿನ ಹೆಸರನ್ನ ಟೈಪ್ ಮಾಡಬೇಕು. ಉದಾಹರಣೆ, ಆಧಾರಲ್ಲಿ ಕ್ಯಾಪಿಟಲ್ ಲೆಟರ್ ಏನಾದ್ರು ಟೈಪ್ ಮಾಡಿದ್ರೆ ಕ್ಯಾಪಿಟಲ್ ಲೆಟರ್ನೇ ಟೈಪ್ ಮಾಡಬೇಕಾಗುತ್ತೆ. ಸ್ಮಾಲ್ ಲೆಟರ್ ಟೈಪ್ ಮಾಡಿದ್ರೆ ಸ್ಮಾಲ್ ಲೆಟರೇ ಟೈಪ್ ಮಾಡಬೇಕಾಗುತ್ತೆ. ಹೆಸರು ಆದ್ಮೇಲೆ ಇನಿಷಿಯಲ್ ಏನಾದ್ರು ಕೊಟ್ಟಿದ್ರೆ ಇನಿಷಿಯಲ್ ಕೂಡ ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಹಾಗೆ ಆ ಆಧಾರಲ್ಲಿ ಏನಾದ್ರೂ ಹೆಸರಲ್ಲಿ ಮಧ್ಯ ಡಾಟ್ಸ್ ಏನಾದ್ರು ಕೊಟ್ಟಿದ್ರೆ ಡಾಟ್ಸ್ ಕೂಡ ಇಲ್ಲಿ ಹಾಕ್ಲೇಬೇಕು. ಹಾಗಾಗಿ ಆಧಾರಲ್ಲಿ ಯಾವ ರೀತಿ ಹೆಸರು ಇದೆಯೋ ಅದೇ ರೀತಿ ನಮೂದು ಮಾಡಿದ್ರೆ ಸಕ್ಸಸ್ಫುಲಿ ಆಗಿ ವೆರಿಫೈ ಆಗುತ್ತೆ. ಮಗುವಿನ ಹೆಸರು ನೀವು ಟೈಪ್ ಮಾಡಿದ ನಂತರ ಮಗುವಿನ ಹುಟ್ಟಿದ ದಿನಾಂಕ ಕೂಡ ಇಲ್ಲಿ ನಮೂದು ಮಾಡಬೇಕು. ಮಗುವಿನ ಹುಟ್ಟಿದ ದಿನಾಂಕ ಕೂಡ ಆಧಾರಲ್ಲಿ ಯಾವ ರೀತಿ ಟೈಪ್ ಮಾಡಿದಿರೋ ಅದೇ ರೀತಿ ನೀವು ಇಲ್ಲಿ ಕೂಡ ಟೈಪ್ ಮಾಡಬೇಕು. ಹುಟ್ಟಿದ ದಿನಾಂಕ ನೀವು ಟೈಪ್ ಮಾಡಬೇಕು ಅಂದಾಗ ಆ ಡೇಟ್ ಆಫ್ ಬರ್ತ್ ಮುಂದೆ ಒಂದು ಕ್ಯಾಲೆಂಡರ್ ಕಾಣ್ತಾ ಇದೆ ನೋಡಿ, ಆ ಕ್ಯಾಲೆಂಡರ್ನ ನೀವು ಕ್ಲಿಕ್ ಮಾಡಿ. ಆ ಕ್ಯಾಲೆಂಡರ್ ಕ್ಲಿಕ್ ಮಾಡಿದಾಗ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಆ ಮಗು 2022ನೇ ಇಸ್ವಿಲಿ ಹುಟ್ಟಿರೋದ್ರಿಂದ ನಾನು 2022ನೇ ಇಸ್ವಿನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಅಲ್ಲಿ 2024 ಅಂತ ಕಾಣ್ತಾ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಇಯರ್ಸ್ ತೋರಿಸುತ್ತೆ. ಅಲ್ಲಿ ನಾನು 2022 ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. 2022 ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ಮಂತ್ಸ್ಗಳು ನೀವು ಶೋ ಆಗುತ್ತೆ. ನಿಮ್ಗೆ ಯಾವ ಮಂತ್ ಬೇಕೋ ಆ ಮಂತ್ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಅಲ್ಲಿ ಹ್ಯಾರೋ ಮಾರ್ಕ್ ಕೀ ಇದೆ ನೋಡಿ, ಹ್ಯಾರೋ ಕೀನ ನೀವು ಕ್ಲಿಕ್ ಮಾಡಿದ್ರೆ ಮಂತ್ ನ ನೀವು ಹಿಂದೆ ಹೋಗ್ಬೋದು. ಆ ಮಂತ್ ನಾನು ಮಾರ್ಚ್ ಮಂತ್ ಅಲ್ಲಿ 7ನೇ ತಾರೀಕನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ಮಗು 7ನೇ ತಾರೀಕು ಜನಿಸಿರೋದ್ರಿಂದ ನಾನು 7ನೇ ತಾರೀಕನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. 7ನೇ ತಾರೀಕು ಕ್ಲಿಕ್ ಮಾಡ್ಬಿಟ್ಟು ಓಕೆ ಅಂತ ಕ್ಲಿಕ್ ಮಾಡಿದಾಗ ಆ ಮಗುವಿನ ಡೇಟ್ ಆಫ್ ಬರ್ತ್ ಇಲ್ಲಿ ಸೆಲೆಕ್ಟ್ ಆಗುತ್ತೆ. ಜೆಂಡರ್ ಅದು ಆಟೋಮೆಟಿಕ್ ಆಗಿ ಅದೇ ಸೆಲೆಕ್ಟ್ ಆಗಿರುತ್ತೆ, ನೀವೇನ್ ಸೆಲೆಕ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಂತರ ವೆರಿಫೈ ಆಧಾರ್ ಅಂತ ಕ್ಲಿಕ್ ಮಾಡಿದಾಗ ಆ ಮಗುವಿನ ಆಧಾರ್ ಸಕ್ಸಸ್ಫುಲಿ ಆಗಿ ವೆರಿಫೈ ಆಗುತ್ತೆ. ಮಗು ಆಧಾರ್ ಅಪ್ಡೇಟ್ ಆಗಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋದಿಕ್ಕೆ ಪುನಃ ವಾಪಸ್ ಬಂದು ಆ ಮಗು ಹೆಸರಿನ ಮುಂದೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ಲೇಖನ ಎಂ ಅಂತ ಇದೆಯಲ್ಲ, ಅದನ್ನ ನಾನು ಕ್ಲಿಕ್ ಮಾಡ್ತೀನಿ. ಲೇಖನ ಎಂ ಅಂತ ಕ್ಲಿಕ್ ಮಾಡಿದಾಗ ಆ ಪ್ರೊಫೈಲ್ ಓಪನ್ ಆಗುತ್ತೆ. ಮುಂಚೆ ಏನಾಗಿತ್ತು, ಆಧಾರ್ ನಂಬರ್ ತಾಯಿಯ ಆಧಾರ್ ನಂಬರ್ ಇತ್ತು. ಈಗ ನೋಡಿ, ಆ ಮಗುವಿನ ಆಧಾರ್ ನಂಬರೇ ಅಪ್ಡೇಟ್ ಆಗಿರೋದು ಕಾಣುತ್ತೆ. ಮುಂಚೆ ಇರೋ ಆಧಾರ್ಗೂ ಈಗಿರೋ ಆಧಾರ್ಗೂ ಚೇಂಜಸ್ ನಿಮ್ಗೆ ಗೊತ್ತಾಗುತ್ತೆ. ಮುಂಚೆ ಏನಾಗಿತ್ತು, ಮದರ್ಸ್ ಆಧಾರ್ ಅಂತ ಕಾಣ್ತಾ ಇತ್ತು. ಈಗ ಆ ಆಧಾರ್ ಕೆಳಗಡೆ ಚೈಲ್ಡ್ ಆಧಾರ್ ಅಂತಾನೆ ಕಾಣಿಸ್ತಾ ಇದೆ. ಹಾಗಾಗಿ ಮಗುವಿನ ಆಧಾರ್ ಕಂಪ್ಲೀಟ್ ಆಗಿ ಸಕ್ಸಸ್ಫುಲ್ ಆಗಿ ಅಪ್ಡೇಟ್ ಆಗಿದೆ ಅಂತ ಅರ್ಥ. ಈ ರೀತಿ ಸ್ವತಃ ಆಧಾರ್ ಹೊಂದಿರುವ ಮಗುವಿನ ಆಧಾರನ್ನ ನಾವು ಅಪ್ಡೇಟ್ ಮಾಡಬೇಕಾಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.